ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ನಾವು ಯಾವುದೇ ಒಂದು ಸಮೀಕ್ಷೆಯನ್ನು ನೋಡ್ತಾ ಹೋಗೋದಾದ್ರೆ, ಯಾವುದೇ ಟಿವಿ ಮಾಧ್ಯಮ ಸಮೀಕ್ಷೆಯನ್ನು ಮಾಡಲಿ, ನ್ಯಾಷನಲ್ ಸರ್ವೆಯನ್ನು ಮಾಡಲಿ, ಹೇಳ್ತಾ ಇರೋದೊಂದೇ, ಅದು ಅಂಕಿಗಳು ಬದಲಾಯ್ತಾ ಇರ್ಬೋದು, ಆದರೆ 100ಕ್ಕೆ 100 ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಮತ್ತೆ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋ ಸರ್ವೆಗಳನ್ನೇ ನಾವು ನೋಡ್ತಾ ಇದ್ದೇವೆ, ಯಾವುದೇ ಸರ್ವೆಯನ್ನು ನೋಡಿದ್ರು ಕೂಡ. ಆದರೆ ಇದೆಲ್ಲದಕ್ಕೂ ಸೆಡ್ಡೊಡೆಯುವಂತೆ ಇಡೀ ಸರ್ವೆಯನ್ನು ಉಲ್ಟಾ ಮಾಡಿ ಕಾಂಗ್ರೆಸ್ ಜಯಬೇರಿಯನ್ನು ಬಾರಿಸುವಂತ ಒಂದು ಘೋಷಣೆಯನ್ನ ಮಾಡಲಿಕ್ಕೆ ಹೊರಟಿದ್ದಾರೆ ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿ ನೇತೃತ್ವದಲ್ಲಿ. ಅವರ ಘೋಷಣೆಗಳೇನು? ಒಂದು ವೇಳೆ ಆ ಘೋಷಣೆಯನ್ನು ಮಾಡಿದರೆ ಭಾರತೀಯ ಜನತಾ ಪಕ್ಷಕ್ಕೆ ಹಿನ್ನಡೆ ಆಗುತ್ತಾ? ಯಾಕೆಂದ್ರೆ ಈಗಾಗಲೇ ಗ್ಯಾರಂಟಿಗಳನ್ನು ಘೋಷಣೆ ಮಾಡುವ ಮೂಲಕ ಕರ್ನಾಟಕದಲ್ಲಿ, ಆಂಧ್ರದಲ್ಲಿ ಭರ್ಜರಿ ಪಸರನ್ನೇ ತೆಗೆದವರು ಕಾಂಗ್ರೆಸ್ ಪಕ್ಷದವರು. ಈಗ ಕೇಂದ್ರದಲ್ಲಿ ಅದನ್ನೇ ಜಾರಿ ಮಾಡೋ ಅಥವಾ ಅದೇ ಥರ ಒಂದು ಗಿಫ್ಟನ್ನ ಕೊಡ್ಲಿಕ್ಕೆ ಕೊಟ್ಟಿದ್ದಾರಾ? ಏನ ಗಿಫ್ಟು? ಆ ಗಿಫ್ಟಿಂದ ಅವರಿಗೆ ನಿಜವಾಗ್ಲೂ ವೋಟ್ ಬರುತ್ತಾ? ಎಲ್ಲವನ್ನ ನಾನು ನಿಮ್ಗೆ ಇರ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂತ ಅಂದರೆ ಕರ್ನಾಟಕದಲ್ಲಿ ಒಂದು ರೀತಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡುವ ಮೂಲಕ ಸಿದ್ದರಾಮಯ್ಯ ನೇತೃತ್ವದಲ್ಲಿ, DK Shivakumar ನೇತೃತ್ವದಲ್ಲಿ ಯಾರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಂದಾಜು ಮಾಡಿರಲಿಲ್ಲ ಇಷ್ಟೊಂದು ಗೆಲ್ತಾರೆ ಅಂತ. ಎಲ್ಲ ಅಂದಾಜು ಮಾಡ್ತಿದ್ದು 100, 110, 115 ಒಳಗಡೆ ಆಡ್ತಾರೆ, ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಬರುತ್ತೆ ಅನ್ನೋ ಮಾತನ್ನೇ ಆಡ್ತಾ ಇದ್ರು. ಕೆಲವೊಂದು ಏಜೆನ್ಸಿಗಳನ್ನು ಹೊರತುಪಡಿಸಿ ಇನ್ನೆಲ್ಲ ಏಜೆನ್ಸಿಗಳು ಹೇಳಿದ್ದನ್ನೇ, ಎಲ್ಲ ನಮ್ಮ ರಾಷ್ಟ್ರೀಕೃತ ಚಾನೆಲ್ಗಳು ಏನಿದಾವೆ, ಸೋಕಾಲ್ಡ್ ರಾಷ್ಟ್ರೀಯ ಚಾನೆಲ್ಗಳು ಹೇಳಿದ್ದು ಇದನ್ನೇ. ಆದರೆ ಅದನ್ನೆಲ್ಲ ಮೀರಿ ಗ್ಯಾರಂಟಿ ರಿಸಲ್ಟನ್ನು ಕೊಟ್ಟಿತ್ತು. ಅಂಥದ್ದೇ ಗ್ಯಾರಂಟಿಯನ್ನ ಈಗ ಕೇಂದ್ರ ಮಟ್ಟದಲ್ಲಿ ರಾಹುಲ್ ಗಾಂಧಿ ಅವರು ನೀಡಲಿಕ್ಕೆ, ಇಡೀ ದೇಶದ ಮಹಿಳೆಯರಿಗೆ ನೀಡಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಆ ಯಾವ ಗ್ಯಾರಂಟಿ, ನಿಜವಾಗ್ಲೂ ಆ ಗ್ಯಾರಂಟಿಯನ್ನು ಕೊಟ್ಟರೆ ಕಷ್ಟ ಆಗುತ್ತೆ ಬಿಜೆಪಿಗೆ ಅಂತ ಹೇಳಲಾಗ್ತಾ ಇದೆ. ಆ ಗ್ಯಾರಂಟಿ ಏನು ಅಂತಂದ್ರೆ, ಒಂದು ಮೊದಲನೇ ಗ್ಯಾರಂಟಿ ಇಡೀ ದೇಶದಲ್ಲಿ ಜಾತಿ ಸಮೀಕ್ಷೆಯನ್ನು ಮಾಡಿಸ್ತಕ್ಕಂಥದ್ದು. ಅಹಿಂದ ವೋಟ್ ಬ್ಯಾಂಕ್, ಏನು ಅಹಿಂದ ವೋಟ್ ಬ್ಯಾಂಕ್ ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಜಾತಿ ಸಮೀಕ್ಷೆಯನ್ನು ಮಾಡಿ ಇಡೀ ದೇಶದಲ್ಲಿ ಜಾಸ್ತಿ ಇರ್ತಕ್ಕಂಥ ಅಹಿಂದ ವರ್ಗದವರಿಗೆ ಅವಕಾಶ ತಪ್ತಾ ಇದೆ, ನೀವು ನಮಗೆ ಅಧಿಕಾರವನ್ನು ಕೊಟ್ಟರೆ ಇಡೀ ದೇಶದಲ್ಲಿ ಜಾತಿ ಸಮೀಕ್ಷೆಯನ್ನು ಮಾಡಿ ಅಹಿಂದಕ್ಕೆ ಅಧಿಕಾರದ ಕೊಡುಗೆಯನ್ನು ನಾವು ನೀಡ್ತೇವೆ ಅನ್ನೋ ಒಂದು ಗ್ಯಾರಂಟಿಯನ್ನ ನೀಡ್ತಕ್ಕಂಥದ್ದು, ಜಾತಿ ಸಮೀಕ್ಷಾ ಗ್ಯಾರಂಟಿಯನ್ನು ನೀಡ್ತಕ್ಕಂಥದ್ದು. ಜೊತೆಗೆ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ತಿಂಗಳಿಗೆ 6,000 ರೂಪಾಯಿಗಳ ಹಣವನ್ನು ಕೊಡ್ತಕ್ಕಂಥದ್ದು ಗೃಹಲಕ್ಷ್ಮಿ ಯೋಜನೆಯ ಮೂಲಕ. ಈ ಕರ್ನಾಟಕದಲ್ಲಿ ಏನು 2,000 ರೂಪಾಯಿ ಕೊಡ್ತಾ ಇದ್ದಾರೆ, ಅದನ್ನು ಇಡೀ ದೇಶದ ಮಹಿಳೆಯರಿಗೆ 6,000ವನ್ನು ನೀಡ್ತಕ್ಕಂಥ ಯೋಜನೆಯನ್ನ ರಾಹುಲ್ ಗಾಂಧಿ ಅವರು ರೂಪಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಅದೆಲ್ಲದರ ಜೊತೆಗೆ ಇಷ್ಟೇ ಅಲ್ಲ, ಇದೆಲ್ಲ ಇಷ್ಟೇ, ಇದೆಲ್ಲ ಏನು ವರ್ಕ್ ಆಗಲ್ಲ ಬಿಡಿ ಸಾರ್ ಅಂತ ಹೇಳ್ಬೋದು. ಆದರೆ ಇದೆಲ್ಲದರ ಜೊತೆಗೆ ಮತ್ತೊಂದು ಗ್ಯಾರಂಟಿಯನ್ನು ಆ್ಯಡ್ ಮಾಡಿದ್ದಾರೆ. ಅದೇನಂತಂದ್ರೆ, ಇಡೀ ದೇಶದ ಮಹಿಳೆಯರಿಗೆ 30% ಮೀಸಲಾತಿ ಸರ್ಕಾರಿ ಹುದ್ದೆಗಳಲ್ಲಿ.
ಇದು ಅತ್ಯಂತ ಹೆಚ್ಚು ಪ್ರಭಾವವನ್ನು ಬೀರ್ತಕ್ಕಂಥದ್ದು. ಯಾಕಂದ್ರೆ 30% ಮೀಸಲಾತಿಯನ್ನು ಕೊಡ್ತಾರೆ ಅಂತ ಅಂದಾಗ ನಿಜವಾಗಲೂ ಮಹಿಳೆಯರು, ವಿದ್ಯಾವಂತ ಮಹಿಳೆಯರು ಒಂದು ವೇಳೆ ಕಾಂಗ್ರೆಸ್ ಪರವಾಗಿ ನಿಂತರೆ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಯಾಕೆಂದ್ರೆ ಇಲ್ಲಿ ಯಾವುದು ಕೂಡ ಇವ್ರು ಕೊಡಲ್ಲ ಅಂತ ವಾದವನ್ನು ಮಾಡುವಂತಿಲ್ಲ. ಕಾರಣ ಏನಂದ್ರೆ ಈಗಾಗಲೇ ಕರ್ನಾಟಕದಲ್ಲಿ ಮತ್ತು ಆಂಧ್ರದಲ್ಲಿ ಈ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಅಂದ್ರೆ ನಾನು ಹೇಳಿದ್ದು ಇದು ಸರ್ಕಾರಿ ಇದ್ರದ ಮೀಸಲಾತಿಯನ್ನು ಹೊರತುಪಡಿಸಿ ಮಾತನಾಡ್ತಿದ್ದೇನೆ. ಕರ್ನಾಟಕದಲ್ಲಿ ಅವ್ರು ಹೇಳಿದಂತೆ ಎಷ್ಟು ಯೋಜನೆಗಳನ್ನು ನಾವು ತರ್ತೀವಿ ಅಥವಾ ನಾವು ಏನು ಗ್ಯಾರಂಟಿಗಳನ್ನು ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ರು, ಅಷ್ಟು ಗ್ಯಾರಂಟಿಯನ್ನು ಈಗಾಗಲೇ ಜಾರಿಗೆ ತಂದಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ತಮ್ಮ ಸರ್ಕಾರ ಮಾಡಿದಂಥ ಗ್ಯಾರಂಟಿಯನ್ನ, ತಮ್ಮ ಪಕ್ಷ ಮಾಡಿದ ಗ್ಯಾರಂಟಿಯನ್ನ ನಾವು ಜಾರಿಗೆ ತಂದಿದ್ದೇವೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಯನ್ನ, ಈ ಒಂದು ಏನು ಮೀಸಲಾತಿ ಯೋಜನೆ ಇದೆ, ಇದನ್ನ ಘೋಷಣೆ ಮಾಡಿದ್ರೆ, ಸರ್ಕಾರ ಅಧಿಕಾರಕ್ಕೆ ಬಂದ್ರೆ 100ಕ್ಕೆ 100 ಇವರು ಜಾರಿಗೆ ತರ್ತಾರೆ ಅನ್ನೋ ಒಂದು ಜನರಲ್ಲಿ ಒಪಿನಿಯನ್ ಇದೆ, ಜನರ ಒಪಿನಿಯನ್ ಇದೆ. ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದ್ರೆ 100ಕ್ಕೆ 100 ಇವರು ಜಾರಿಗೆ ತರ್ತಾರೆ ಅಂತ. ಹಾಗಾಗಿ ವಿದ್ಯಾವಂತ ಮಹಿಳೆಯರು ಕಾಂಗ್ರೆಸ್ ಪರವಾಗಿ ನಿಂತರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದೇವೆ ವೀಕ್ಷಕರ ಸಮೀಕ್ಷೆಗಳು. ಜೊತೆಗೆ ಇನ್ನೊಂದೇನಂತ ಅಂದ್ರೆ, ಈಗಾಗಲೇ ಉತ್ತರ ಭಾರತದಲ್ಲಿ ಈ ಗ್ಯಾರಂಟಿಗಳು ಅಷ್ಟು ವರ್ಕ್ ಆಗಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಅಲ್ಲಿ ಹಿಂದುತ್ವ ಮತ್ತೆ ಕೇವಲ ಧರ್ಮದ ಆಧಾರದಲ್ಲೇ ರಾಜಕಾರಣವನ್ನ ಹೆಚ್ಚು ಮಾಡೋದ್ರಿಂದ ಅಲ್ಲಿ ಈಗಾಗಲೇ ಪಂಚರಾಜ್ಯ ಚುನಾವಣೆಯಲ್ಲಿ ನಾವು ರಿಸಲ್ಟ್ ನೋಡ್ಬೋದು, ಗ್ಯಾರಂಟಿಗಳು ವರ್ಕ್ ಆಗಲಿಲ್ಲ ಇವರಿಗೆ. ಅಲ್ಲಿ ಮೋದಿ ಕೂಡ ಗ್ಯಾರಂಟಿಯನ್ನೇ ಘೋಷಣೆ ಮಾಡಿದ್ರು. ಜೊತೆಗೆ ಇನ್ನೊಂದೇನೆಂದ್ರೆ, ಈಗ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದಾಗ ವಿರೋಧಿಸುವ ಮಟ್ಟಕ್ಕೆ ಇಲ್ಲಿ ಗ್ಯಾರಂಟಿಗಳನ್ನ ವಿರೋಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂತ ಅಂದ್ರೆ, ಈಗಾಗಲೇ ಭಾರತೀಯ ಜನತಾ ಪಕ್ಷ ಕೂಡ ರಾಷ್ಟ್ರ ಮಟ್ಟದಲ್ಲಿ ಗ್ಯಾರಂಟಿಗಳನ್ನ ಘೋಷಿಸ್ತಾ ಇದೆ, ಫ್ರೀ ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೇಳ್ತಾ ಇದೆ. ಹಾಗಾಗಿ ಅವರೇ ಘೋಷಣೆಯನ್ನು ಮಾಡೋದ್ರಿಂದ ಮತ್ತೊಂದು ಪಕ್ಷ ಮಾಡ್ತಕ್ಕಂಥ ಗ್ಯಾರಂಟಿಯನ್ನ ಯಾವುದೇ ಕಾರಣಕ್ಕೂ ವಿರೋಧಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸಾಮಾನ್ಯವಾಗಿ ಎಲ್ಲರೂ ಆಡ್ತಾ ಇರ್ತಕ್ಕಂಥ ಮಾತು. ಹಾಗಾಗಿ ಅವರು ಕೂಡ ಸೈಲೆಂಟ್ ಆಗಬೇಕಾಗುತ್ತೆ. ಜೊತೆಗೆ ರಾಹುಲ್ ಗಾಂಧಿಯ ಈ ಘೋಷಣೆ ಎಷ್ಟರ ಮಟ್ಟಿಗೆ ಚುನಾವಣೆಯಲ್ಲಿ ವರ್ಕ್ ಆಗುತ್ತೆ ಕಾದ್ ನೋಡಬೇಕು ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.